ನಮ್ಮ healthy little champs ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪುಟಾಣಿಗಳ ಆಹಾರ ಮತ್ತು ಅವರ ಆರೋಗ್ಯಕ್ಕೆ ಬೇಕಾಗಿರುವಂತಹ ಟಿಪ್ಸ್ಗಳು ಕೊಡುವಂತ ಈ ಲಿಟಲ್ ಚಾಂಪ್ಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಇವತ್ತು ನಟ್ಸ್ ಪೌಡರ್ನಲ್ಲಿ ಯಾವ ರೀತಿ ರಾಗಿ ಗಂಜಿ ಅಥವಾ ರಾಗಿ ಸರಿ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಟ್ಸ್ ಪೌಡರ್ ಇಂದ ಮಾಡುವಂತ ರಾಗಿ ಪಾರಿಡ್ಜ್ಗೆ ಬೇಕಾಗಿರುವಂತ ಸಾಮಗ್ರಿಗಳು: ರಾಗಿ ಹಸಿ ಹಿಟ್ಟು, ನಟ್ಸ್ ಪೌಡರ್, ಹಾಲು, ಬೆಲ್ಲ, ತುಪ್ಪ. ಬನ್ನಿ ಈ ragi porridge ಹೇಗೆ ಮಾಡೋದು ಅನ್ನೋದನ್ನ ನಾನ್ ನಿಮ್ಗೆ ಇವತ್ತು ತೋರ್ಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂತಹ ಮೊದಲನೇ ಇಂಗ್ರೀಡಿಯೆಂಟು ತುಪ್ಪ. ತುಪ್ಪದ ಗುಣ ವಿಶೇಷತೆ ನಿಮ್ಗೆಲ್ಲ ತಿಳಿದೇ ಇದೆ. ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ ತುಪ್ಪ ಅತ್ಯಂತ ಅವಶ್ಯಕಾರಿ. ಇದಕ್ಕೆ ಜಸ್ಟ್ ಎರಡು ಸ್ಪೂನ್ ರಾಗಿ ಹಿಟ್ಟನ್ನ ನಾನು ಹಾಕೋತಾ ಇದ್ದೀನಿ. ಮತ್ತೆ ಈಗ ಆಲ್ರೆಡಿ ಮಾಡಿಟ್ಟಿರುವಂತಹ ನಟ್ಸ್ ಪೌಡರ್ನ ನಾನು ಒಂದು ಟೂ ಸ್ಪೂನ್ಸ್ ಆಡ್ ಮಾಡ್ಕೊತಾ ಇದ್ದೀನಿ. ಈ ಮಿಶ್ರಣನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದು ಹದಕ್ಕೆ ತರಬೇಕು. ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬಹುದು. ಇದನ್ನ ನೀವು ಯಾವ ಏಜ್ ಗ್ರೂಪ್ ಅವ್ರಿಗೆ ಕೊಡ್ಬೇಕಾಗತ್ತೆ ಅಂತ ಅಂದ್ರೆ, ಸುಮಾರು ಐದು ವರ್ಷದ ಮೇಲ್ಪಟ್ಟಿನ ಮಕ್ಕಳಿಗೆ ಈ ಮಿಶ್ರಣನ ನಾವು ಒಂದು ಗಂಜಿ ರೀತಿನಲ್ಲಿ ಕೊಡ್ತಾ ಹೋದ್ರೆ ಅವರ ಆರೋಗ್ಯನೂ ಪಿಕಪ್ ಆಗುತ್ತೆ, ಮತ್ತೆ ಅವರ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತಾ ಹೋಗುತ್ತೆ. ಚೆನ್ನಾಗಿ ಫ್ರೈ ಮಾಡಿ ಒಂದು ಹದಕ್ಕೆ ಬಂದಿದೆ. ಇದಕ್ಕೆ ಒಂದು ಕಪ್ ಹಾಲನ್ನ ನಾನು ಆಡ್ ಮಾಡ್ಕೊಂತಾ ಇದ್ದೀನಿ. ಚೆನ್ನಾಗಿ ಗಂಟಿಲ್ದೆ ಇರೋ ತರ ಈ ಮಿಶ್ರಣನ ಮಿಕ್ಸ್ ಮಾಡ್ಕೋಬೇಕು. ಈ ರೆಸಿಪಿನ ನಾವು ಬೋನ್ ಸ್ಟ್ರೆಂಥನಿಂಗ್ ರೆಸಿಪಿ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇದು ಕ್ಯಾಲ್ಸಿಯಂ, ಈ ರೆಸಿಪಿಯಿಂದ ಸಿಗುವಂತ ಕ್ಯಾಲ್ಸಿಯಂ ಪ್ರಮಾಣ ಯಥೇಚ್ಛವಾಗಿರುತ್ತೆ. ಈಗ ನೋಡಿ, ರಾಗಿನೂ ಸಹ ಕ್ಯಾಲ್ಸಿಯಂ ನಲ್ಲಿ ರಿಚ್ ಆಗಿರುತ್ತೆ. ಮತ್ತೆ ನಟ್ಸ್ ಕೂಡ ನಾವ್ ಇದ್ರಲ್ಲಿ ಸೇರ್ಸಿರುವಂತ ನಟ್ಸ್ ಪೌಡರ್ ನಲ್ಲಿ ಕೂಡ ಯಥೇಚ್ಛವಾಗಿ ಕ್ಯಾಲ್ಸಿಯಂ ಇರುತ್ತೆ. ಇದನ್ನ ಸುಮಾರು ವಾರದಲ್ಲಿ ಮೂರ್ ದಿನ ನಾವು ಮಕ್ಕಳಿಗೆ ಮಾಡ್ಬಿಟ್ಟು ಕುಡಿಸ್ತಾ ಬಂದ್ರೆ ಸಾಕು, ಅವರು ಅತ್ಯಂತ ಸ್ಟ್ರಾಂಗರ್ ಆಗಿ ಎನರ್ಜೆಟಿಕ್ ಆಗಿ ಬೆಳೀತಾ ಹೋಗ್ತಾರೆ. ಇದು ಕೆಳಗಡೆ ತಳ ಹಿಡಿದೇ ಇರೋ ತರ ನೋಡ್ಕೋಬೇಕು. ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದಕ್ಕೆ ಒಂದು ಸ್ಪೂನ್ ಬೆಲ್ಲನ ನಾನು ಆಡ್ ಮಾಡ್ಕೊಂತಾ ಇದ್ದೀನಿ. ಯಾಕೆಂದ್ರೆ ಸ್ವಲ್ಪ ಸ್ವೀಟ್ ಆಗಿದ್ರೆ ಮಕ್ಕಳು ಇನ್ನ ಖುಷಿಯಾಗಿ ತಿಂತಾರೆ. ಒಳ್ಳೆ ಸುವಾಸನೆ ಕೂಡ ಬರ್ತಾ ಇದೆ. ಇದ್ರಲ್ಲಿ ಹಾಕಿರುವಂತಹ ನಟ್ಸ್ ಪೌಡರು ಒಳ್ಳೆ ಟೇಸ್ಟು, ಫ್ಲೇವರಿಂಗ್ ಏಜೆಂಟ್ ಅಷ್ಟೇ ಅಲ್ದಿರ ಹೈಲಿ ನ್ಯೂಟ್ರಿಷಿಯಸ್ ಆಗಿರುವಂಥದ್ದು ರೆಸಿಪಿ ಇದು. ಒಳ್ಳೆ ಹದಕ್ ಬಂದಿದೆ. ಇದನ್ನ ಒಂದು ಟೂ ಮಿನಿಟ್ಸ್ ಸಿಮ್ನಲ್ಲೇ ಬೇಯೋದಕ್ಕೆ ಬಿಟ್ಬಿಡ್ಬೇಕು. ಯಾಕೆ ಅಂದ್ರೆ ಮಕ್ಕಳಲ್ಲಿ ಜೀರ್ಣಶಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ. ರಾಗಿ ತುಂಬಾನೇ ಫೈಬರ್ ರಿಚ್ ಇರೋದ್ರಿಂದ ಸ್ವಲ್ಪ ಅದನ್ನ ಫ್ರೈ ಮಾಡಿ ಸ್ಟೀಮ್ ಮಾಡೋದ್ರಿಂದ ಅದ್ರ ಡೈಜೆಷನ್ ಚೆನ್ನಾಗಾಗಿ ಅದ್ರಲ್ಲಿರುವಂತಹ ಗುಣಗಳೆಲ್ಲ ಅಬ್ಸಾರ್ಬ್ ಆಗ್ತಾ ಹೋಗತ್ತೆ. ಅದ್ರಲ್ಲಿರುವಂತಹ ಮೈಕ್ರೋ ನ್ಯೂರಿ ನ್ಯೂಟ್ರಿಯೆಂಟ್ಸ್ ಎಲ್ಲ ಅಬ್ಸಾರ್ಬ್ ಆಗ್ತಾ ಹೋಗತ್ತೆ. ಈಗ ನೋಡಿ, ಒಂದು ಸುಮಾರು ಎರಡು ನಿಮಿಷ ಚೆನ್ನಾಗಿ ಸ್ಟೀಮ್ ಆಗಿರೋ ತರ ಆಗಿದೆ. ಇದು ಒಳ್ಳೆ ಹದಕ್ಕೆ ಬಂದಿದೆ.
ಈಗ ಈ ನಟ್ಸ್ ಪೌಡರ್ ನಿಂದ ಮಾಡಿರುವಂತಹ ragi porridge recipe ready ಇದೆ. ಚೆನ್ನಾಗಿ ಸ್ಟೀಮ್ ಆಗಿ ಒಂದ್ ಒಳ್ಳೆ ಹದಕ್ಕೆ ಕೂಡ ಬಂದಿದೆ. ಈ ಮಿಶ್ರಣನ ನಾವು ಯಾವ ಏಜ್ ಗ್ರೂಪ್ ಮಕ್ಕಳಿಗೆ ನಾವು ಫೀಡ್ ಮಾಡ್ತಾ ಇದೀವಿ ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಈಗ ಯಾಕಪ್ಪ ಅಂದ್ರೆ ತುಂಬಾ ಚಿಕ್ಕ ಮಕ್ಕಳು, ಲೈಕ್ ಐದ್ ವರ್ಷದ ಮಕ್ಕಳು, ಐದರಿಂದ ಹತ್ತು ವರ್ಷದ ಮಕ್ಳಿದ್ದಾರೆ, ಅವರು ಹಾಲು ಕುಡಿಯೋದಿಲ್ಲ, ತುಂಬಾ ಒದ್ದಾಡ್ತಾ ಇರ್ತಾರೆ. ಅಂತ ಮಕ್ಕಳಿಗೆ ನಾವು ಇದು ಹೇಗಿದೆ ಪಾರಿಡ್ಜ್ ಇದೇ ಇದನ್ನೇ ಒಂಥರ ಸ್ವಲ್ಪ ಸ್ಮೂತ್ ಕನ್ಸಿಸ್ಟೆನ್ಸಿನಲ್ಲಿ ಸ್ಪೂನ್ ನಲ್ಲೇ ತಿನ್ಸ್ಬಿಡ್ಬೋದು. ಇಲ್ಲ ಸ್ವಲ್ಪ ದೊಡ್ಡ ಮಕ್ಳಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಇದಕ್ಕೆ ಒಂದು ಅರ್ಧ ಬೌಲಷ್ಟು ಹಾಲ್ನ ಆಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಗಂಜಿ ತರ ಕೂಡ ಅವ್ರಿಗೆ ಕುಡಿಸ್ಕೋತಾ ಹೋಗ್ಬೋದು ನಾವು. ಈಗ ನೋಡಿ, ಇದು ರೆಡಿ ಇರುವಂತದನ್ನ ಒಂದು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೊಂತಾ ಇದ್ದೀನಿ. ತುಂಬಾ ಚಿಕ್ಕ ಮಕ್ಳಿಗಾದ್ರೆ ಇದನ್ನ ಡೈರೆಕ್ಟ್ ಆಗಿ ಈ ಮಿಶ್ರಣನೇ ಸ್ಪೂನ್ ನಲ್ಲಿ ಸ್ವಲ್ಪ ಸ್ವಲ್ಪನೇ ಹದ ಮಾಡ್ಕೊಂಡು ತಿನ್ಸ್ಬಿಡ್ಬೋದು. ಇಲ್ಲ ಸ್ವಲ್ಪ ದೊಡ್ಡ ಮಕ್ಳಿದ್ದಾರೆ, ಅವ್ರು ಈ ತರ ತಿನ್ನೋದಿಲ್ಲ ಅಂದವ್ರಿಗೆ ಒಂದು ಚೂರು ಹಾಲ್ನ ಮಿಕ್ಸ್ ಮಾಡಿ ಸ್ವಲ್ಪ ಈ ಮಿಶ್ರಣನ ಇನ್ನೊಂದ್ ಚೂರು ತೆಳ್ಳಗೆ ಮಾಡಿ ಗಂಜಿ ರೀತಿನಲ್ಲಿ ಕೂಡ ಕುಡಿಸ್ಕೋತಾ ಹೋಗ್ಬೋದು. ನೋಡಿ, ಈಗ ಚೆನ್ನಾಗಿ ಮಿಶ್ರಣ ಮಾಡೋದ್ರಿಂದ ಒಂದು ಒಳ್ಳೆ ಪಾರಿಡ್ಜ್ ರೆಡಿ ಆಗಿದೆ. ಇದನ್ನ ಇನ್ನೊಂದ್ ಚೂರು ಇಂಟ್ರೆಸ್ಟಿಂಗ್ ಆಗಿ ಮಾಡೋದಕ್ಕೆ ಗಾರ್ನಿಶಿಂಗ್ ಮಾಡ್ಕೊಬೋದು, ಡ್ರೈ ಫ್ರೂಟ್ಸ್ ಆ ತರ ಏನಾದ್ರು. ನೋಡಿ, ಎಷ್ಟು ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವಂತ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಒಂದು ಒಳ್ಳೆ ನ್ಯೂಟ್ರಿಷಿಯಸ್, ಒಂದು ಒಳ್ಳೆ highly nutritious nuts powder ragi porridge recipe ಹೇಗೆ ಮಾಡೋದು ಅನ್ನೋದನ್ನ ನೀವೆಲ್ಲ ಕಲ್ತ್ಕೊಂಡಿದ್ದೀರಾ ಅಲ್ಲ. ಖಂಡಿತ ಈ ರೆಸಿಪಿನ ನಿಮ್ಮ ಮಕ್ಕಳ ಆಹಾರದಲ್ಲಿ ನೀವು ಅಳವಡಿಸ್ತಾ ಹೋಗ್ ಹೋಗ್ತಾ ಬಂದ್ರೆ ಅವರ ಬೋನ್ಸ್ ಸ್ಟ್ರಾಂಗರ್ ಆಗೋದು ಅಷ್ಟೇ ಅಲ್ದಿರ ಬ್ರೈನ್ ಕೂಡ ಶಾರ್ಪ್ ಆಗಿರುತ್ತೆ, ಮತ್ತೆ ಸ್ಟ್ರಾಂಗರ್, ಟಾಲರ್ ಅಂಡ್ ಶಾರ್ಪರ್ ಅನ್ನೋದು ಖಂಡಿತ ನಿಜಕ್ಕೂ ಸತ್ಯ ಆಗ್ತಾ ಹೋಗುತ್ತೆ.